ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ಸಂಘಟನೆ ವತಿಯಿಂದ ಭಾನುವಾರದಂದು ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಸಂವಿಧಾನ ಜಾಗೃತಿ ಹಾಗೂ ಕಾರ್ಯಕರ್ತರ ಸಮಾವೇಶ ಮತ್ತು ಭೀಮಗರ್ಜನೆ twenty four into seven Kannada ಸುದ್ದಿವಾಹಿನಿಯ ಉದ್ಘಾಟನೆ ಸಮಾರಂಭವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘಟನಾ ಸಮಿತಿಯ ಭೀಮಗರ್ಜನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ತಿರ್ಕಪ್ಪ ಕೆ ಚಿಕ್ಕೇರಿ ಇವರ ನೇತೃತ್ವದಲ್ಲಿ ಹಾವೇರಿಯ ಸಜ್ಜನ್ ಫಂಕ್ಷನ್ ಹಾಲ್ನಲ್ಲಿ ಭೀಮಗರ್ಜನೆ ಟ್ವೆಂಟಿ ಫೋರ್ ಇಂಟು ಕನ್ನಡ ಸುದ್ದಿವಾಹಿನಿಯನ್ನು ಉದ್ಘಾಟಿಸಲಾಯಿತು. ಮೀಡಿಯಾ ಸಂಸ್ಥಾಪಕರಾದ ಶ್ರೀ ತಿರ್ಕಪ್ಪ ಕೆ ಚಿಕ್ಕೇರಿ ಇವರು ರಾಜ್ಯ ಸ್ಟೇಟ್ ರಿಪೋರ್ಟರ್ ಆಗಿ ಪ್ರಮೋದ್ ಕಾಲ್ಪಲ್ ಇವರನ್ನು ನೇಮಕ ಮಾಡಲಾಯಿತು. ಈ ಉದ್ಘಾಟನೆ ಸಮಾರಂಭದಲ್ಲಿ ಹಾವೇರಿಯ ಹಿರಿಯ ದಲಿತ ಮುಖಂಡರುಗಳು ಮತ್ತು ದಲಿತ ಸಂಘಟನಾ ಸಮಿತಿ ಭೀಮಗರ್ಜನೆ ಸಂಘಟನೆಯ ಎಲ್ಲ ಪುರುಷ ಮತ್ತು ಮಹಿಳಾ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಮತ್ತು ಉತ್ತರ ಕರ್ನಾಟಕ ಪದಾಧಿಕಾರಿಗಳು, ಕಲ್ಯಾಣ ಕರ್ನಾಟಕ ಪದಾಧಿಕಾರಿಗಳು ಹಾಗೂ ಬೆಳಗಾವಿ, ಕಲಬುರ್ಗಿ ವಿಭಾಗೀಯ ಪದಾಧಿಕಾರಿಗಳು ಮತ್ತು ಎಲ್ಲ ತಾಲೂಕಾ ಪದಾಧಿಕಾರಿಗಳು, ಸಂಘಟನೆಯ ಕಾರ್ಯಕರ್ತರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಂಜುನಾಥ್ ಮಟ್ಟಿಮನಿ, ಹಾವೇರಿ.
ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.